ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಯಾರ್ಯಾರ ಭಕ್ತಿ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಆ ಭಗವಂತನೊಬ್ಬನೇ ಬಲ್ಲ. ಉಳಿದವರು ಯಾರು ಕೂಡ ಅದನ್ನು ಗಮನಿಸೋದಕ್ಕಾಗಲಿ ಅರ್ಥ ಮಾಡ್ಕೊಳ್ಳೋದಕ್ಕಾಗಲಿ ಸಾಧ್ಯನೇ ಇಲ್ಲ. ಯಾವಾಗಲೂ ಕುಡಿದ ಅಮಲಿನಲ್ಲೇ ಇರ್ತಾ ಇರುವಂತಹ ಒಬ್ಬ ವ್ಯಕ್ತಿ ಪ್ರತಿದಿನ ಕೂಡ ತಪ್ಪದೆ ಶಿವನ ದೇವಸ್ಥಾನಕ್ಕೆ ಬರ್ತಿದ್ದ. ನಿತ್ಯವೂ ಆ ಶಿವನ ದರ್ಶನವನ್ನು ಪಡೆದುಕೊಂಡು ಹೊರಟೋಗ್ತಿದ್ದ. ಪ್ರತಿದಿನ ಇವನು ಬರೋದನ್ನು ನೋಡಿದಂತಹ ದೇವಸ್ಥಾನದ ಪೂಜಾರಿ ಆಶ್ಚರ್ಯ ಆಗ್ತಿತ್ತು. ಕುಡಿದಂಥ ಅಮಲಿನಲ್ಲಿಯೂ ಕೂಡ ಭಗವಂತನ ಶಿವನ ದರ್ಶನಕ್ಕಾಗಿ ಬರ್ತಾನಲ್ಲ ಇವನು, ಎಂತಹ ಭಕ್ತನಿರಬೇಕು ಇವನು ಅಂತ. ಅದು ಅಲ್ಲದೆ ಎಂತೆಂಥವರೆಲ್ಲ ಈ ದೇವಸ್ಥಾನದ ಪವಿತ್ರ ದೇವಸ್ಥಾನದೊಳಗೆ ಬರ್ತಾರಲ್ಲ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಳ್ತಿದ್ದ. ಯಾವಾಗಲೂ ಕುಡಿದ ಅಮಲಿನಲ್ಲೇ ಇರುವಂತಹ ಈ ವ್ಯಕ್ತಿಗೆ ಎಷ್ಟರ ಮಟ್ಟಿಗೆ ಭಕ್ತಿ ಇರಬಹುದು? ಮೈ ಮೇಲೆ ಎಚ್ಚರ ಇಲ್ಲದೆ ಇರುವಂತಹ ಇವನಿಗೆ ಭಕ್ತಿ ಎಲ್ಲಿಂದ ಬರುತ್ತೆ ಅಂತ ಆ ಪೂಜಾರಿ ಅಂದ್ಕೊಳ್ತಾರೆ. ಇವನ ಭಕ್ತಿಯನ್ನು ಒಂದ್ಸರಿ ಪರೀಕ್ಷೆ ಮಾಡಿ ನೋಡೇ ಬಿಡಬೇಕು ಅಂತ ನಿರ್ಧಾರ ಮಾಡ್ತಾರೆ ಆ ಪೂಜಾರಿಗಳು. ಒಮ್ಮೆ ಶಿವಲಿಂಗದ ಎದುರಿಗೆ ಆ ಶಿವಲಿಂಗ ಕಾಣದೇ ಇರೋ ಹಾಗೆ ಒಂದು ದೊಡ್ಡ ಗಣಪತಿಯ ಮೂರ್ತಿಯನ್ನ ತಂದಿಡ್ತಾರೆ. ಆ ಕುಡುಕ ಬರೋದನ್ನೇ ಕಾಯ್ತಾ ಕೂತ್ಕೊಳ್ತಾರೆ. ಆ ಕುಡುಕ ಇದರ ವ್ಯತ್ಯಾಸವನ್ನೇನಾದರೂ ಗುರುತಿಸ್ತಾನೋ ಗಮನಿಸ್ತಾನೋ ಇಲ್ವೋ ನೋಡೋಣ ಅಂತ ಅಂದ್ಕೊಳ್ತಾರೆ. ಸರಿಯಾಗಿ ಆ ಕುಡುಕ ಬರುವ ಸಮಯದಲ್ಲಿ ಕಂಬದ ಹಿಂದೆ ಅವಿತುಕೊಂಡು, ಅಂದರೆ ಬಚ್ಚಿಟ್ಕೊಂಡು ಇವನೇನು ಮಾಡ್ತಾನೆ ಅಂತ ನೋಡೋಣ ಅಂಥೇಳಿ ನಿಂತ್ಕೊಳ್ತಾರೆ. ಪ್ರತಿ ದಿವಸ ಬರೋ ಹಾಗೇನೆ ಆ ಕುಡುಕ ಸಮಯಕ್ಕೆ ಸರಿಯಾಗಿ ದೇವಸ್ಥಾನಕ್ಕೆ ಬರ್ತಾನೆ. ಭಕ್ತಿಯಿಂದ ಕೈ ಮುಗಿತಾನೆ, ನಮಸ್ಕಾರ ಮಾಡ್ತಾನೆ.
ಅಲ್ಲಿಂದ ಹೊರಡೋದಕ್ಕಿಂತ ಮುಂಚೆ ಮತ್ತೊಂದು ಸಾರಿ ಹೊರಳಿ ಆ ಶಿವನ ದೇವಸ್ಥಾನದ ಕಡೆಗೆ, ಆ ಶಿವಲಿಂಗದ ಕಡೆಗೆ ನೋಡ್ತಾನೆ. ಶಿವಲಿಂಗ ಕಾಣೋದಿಲ್ಲ, ಅಲ್ಲಿ ಪುಟ್ಟ ಗಣೇಶ ಕಾಣಿಸ್ತಾನೆ. ಆ ಗಣೇಶನನ್ನ ನೋಡಿ ಆ ಕುಡುಕ ಹೇಳ್ತಾನೆ, ಏ ಪುಟ್ಟ ಗಣೇಶ, ಯಾಕೋ ಇವತ್ತು ಅಪ್ಪಾಜಿ ಕಾಣ್ತಾನೆ ಇಲ್ವಲ್ಲೋ? ಅವನು ಬಂದಮೇಲೆ ನಾನು ಇಲ್ಲಿಗೆ ಬಂದಿದ್ದನ್ನು ಅವನಿಗೆ ಹೇಳೋದನ್ನು ನೀನು ಮರಿಬೇಡಪ್ಪ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇದನ್ನೆಲ್ಲ ಗಮನಿಸಿದಂತಹ ಆ ಪೂಜಾರಿಗೆ ಆಶ್ಚರ್ಯ ಆಯಿತು. ನಾನು ಇವನನ್ನ ಏನೋ ಅಂದ್ಕೊಂಡಿದ್ದೆ, ಆದರೆ ಇಂತಹ ಕುಡಿದ ಅಮಲಿನಲ್ಲಿಯೂ ಕೂಡ ಅವನು ಶಿವನನ್ನ ಗುರುತಿಸ್ತಾನಲ್ವಾ ಅನ್ನೋದನ್ನ ತಿಳಿದುಕೊಳ್ತಾನೆ. ಬಂಧುಗಳೇ, ಈ ಕಥೆಯ ಸಾರಾಂಶ ಇಷ್ಟೇ. ಈ ಪ್ರಪಂಚದಲ್ಲಿ ಯಾರ್ಯಾರ ಭಕ್ತಿ ಹೇಗಿರುತ್ತದೆ ಅನ್ನೋದನ್ನ ಆ ಪರಮಾತ್ಮನಿಗೆ ಬಿಟ್ಟರೆ ಬೇರೆ ಯಾರೂ ಕೂಡ ತಿಳಿದುಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾರ್ಯಾರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ನಮಗೆ ಯಾರಿಗೂ ಕೂಡ ತಿಳ್ಕೊಳ್ಳೋಕ್ಕೂ ಆಗೋದಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದಕ್ಕೆ ಯಾರ್ಯಾರು ಹೇಗೆ ಹೇಗೆ ಇದ್ದಾರೋ ಅವರನ್ನು ಹಾಗೆ ಸ್ವೀಕಾರ ಮಾಡಬೇಕು, ಅವರ ಪಾಡಿಗೆ ಅವರನ್ನು ಬಿಟ್ಬಿಡಬೇಕು. ಮುಂದೆಯೂ ಕೂಡ ನಾವು ಈ ತತ್ವವನ್ನು ಪಾಲಿಸೋಣ ಬಂಧುಗಳೇ. ಶುಭ ದಿನ, ಶುಭವಾಗಲಿ ಬಂಧುಗಳೇ.